ರಿವೈವ್ ಕೊಡ್ಲಿಕ್ಕಾದ್ರೆ ಇಲ್ಲಿ ಮಾತ್ರ ಆಗುದಲ್ಲ.
ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಮೇಲ್ಗಡೆ. OP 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 body shot ಮುಖಾಂತರ, ಬಾಡಿ ಶಾಟ್ ಮುಖಾಂತರ ಮುಖಾಂತರ ಇನ್ನೂ ಒಬ್ಬ.
ಅಲ್ಲಿ ಅರ್ಧ
ಯಾವ ವರ್ಷ ಕೊಡ್ತೀಯಲ್ಲ, ಇನ್ನು ಇದ್ರ ಒಳಗಡೆ ಇದ್ದಾನೆ ಒಬ್ಬ. ಏ, ಒಳಗಡೆ ಇಲ್ಲ. ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು, ಅದು ಬರ್ಮುಡ ಮ್ಯಾಪಲ್ಲಿ.
ಓಕೆ.
ಬರ್ಮುಡ ಮ್ಯಾಪಲ್ಲಿ ಇಳಿತಾ ಇದೀವಪ್ಪ ಅಂತಂದರೆ ನಾವು ಇಳಿದ ಪೀಕಲ್ಲಿ ಗುರು. ನಾವು ಇಳಿದ ಪ್ಲೇಸಲ್ಲಿ ಈಗ ಆಲ್ರೆಡಿ ಒಂದರಿಂದ ಎರಡು ಸ್ಕ್ವಾಡ್ ಅಂತ ಪಕ್ಕ ಬಂದದ. ಓಕೆ, ಒಂದು ಕೈಗೆ ಗನ್ ಸಿಕ್ಕರೆ ಇನ್ನೂ ಸೈಕಾಗಿರುತ್ತೆ. ಅರೆ ಅರೆ ಅರೆ, ಇನ್ನು ಎಲ್ಲಿ ಇಲ್ಲೆಲ್ಲ ಹೇಳ್ದ ಗುರು ಒಬ್ಬ. ಒಬ್ಬ ನಾಲ್ಕು, ಒಬ್ಬ ನಾಲ್ಕು, ಒಬ್ಬ ನಾಲ್ಕು, ಇಲ್ಲಿ ಒಳಗಡೆ ಬಂದ ಮಚ್ಚ. ಇನ್ನೊಬ್ಬ, ಇವನು ರಿವ್ಯಾಕ್ಸಿದಾನೆ ಮಚ್ಚ, ಇವನು ರಿವ್ಯಾಕ್ಸಿದಾನೆ. ಇನ್ನೊಬ್ಬ ಇದ್ದಾನೆ ಮಚ್ಚ, ಇನ್ನೊಬ್ಬ ಇದ್ದಾನೆ. ಓಪಿ ಸುಜಯ್, ಎಂತದ ಫುಲ್ ಕಾನ್ಸಂಟ್ರೇಷನಾ? ಏ ಇಲ್ಲ ಇಲ್ಲ, ಫುಟ್ ಸ್ಟೆಪ್ ಬರ್ತೈತೆ. ಓಪಿ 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 ಮಚ್ಚ, ಓಪಿ. ಟೀಮ್ ವೈಪೌಟ್. 3 ಕಿಲ್ ಕೂಡ ಕಂಪ್ಲೀಟ್ ಆಯಿತು ಗುರು. ಇಲ್ಲಿಗೆ 3 ಕಿಲ್ ಕೂಡ ಕಂಪ್ಲೀಟ್ ಆಗದ. ಇನ್ನು ಎರಡನ್ನ ಮೂರು ಸ್ಕ್ವಾಡ್ ಬಂದದ ಮಾತ್ರ. ಅದರಲ್ಲಿ ನನಗೆ 3 ಕಿಲ್ ಅಷ್ಟು ಸಿಕ್ಕಿದೆ. ನನ್ನ ಟೀಮೇಟು ಮಿಸ್ ಅರ್ಪಿತ 1 ಕಿಲ್ ಮಾಡೋಳೆ. ಹಾಗೆ ಸುಜಯ್ಗೆ ಇನ್ನೂ ಬೋನಿ ಆಗಿಲ್ಲ. ಸುಜಯ್ ಮಾತ್ರ 316 ಅಷ್ಟೇ ಡ್ಯಾಮೇಜ್ ಕೊಟ್ಟವನೆ.
ಯಾನ್ ಈ ಬಂಗ ಈ
ನಾನೆಂತೂ ಉಪದ್ರ ಬಿಟ್ಟಿಲ್ಲ ಮಚ್ಚ. ನೀನು ನೀನು ನನ್ನ ಹತ್ರ ಕಿಲ್ ಕಿಲ್ ಕಂಡು <laughs>
ಅಲ್ಲಿ ಇಲ್ಲಿ ಗೋಡೆ ನಾನು ಬೈಯಕ್ಕೆ ಹೋಗ್ತಿದ್ದೆ, ಅವನಂತ ಬಿಡ್ಲಿಲ್ಲ.
ಎಂತ ಅಣ್ಣ, 128 ಬಿದ್ದಿದೆ ಅವನಿಗೆ. ನನ್ನ ವಿಡಿಯೋ ನೋಡು, ನಾಳೆ ವಿಡಿಯೋ ಹಾಕಿದ್ರೆ. ಬಾ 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 ಮಚ್ಚ, ಬಾ ಮಚ್ಚ, ಬಾ ಮಚ್ಚ.
ಬಾಬಾ ಅಲ್ಲ, ನಿಲ್ಲ, ಎಲ್ಲಿ ಓಡುದಿಲ್ಲ ಮತ್ತೆ.
ದೂರ ಇದ್ದಾನೆ ಮಾರ ಅವ್ನು ಸಿಕ್ಕಾಪಟ್ಟೆ. ನೀನು ಇಲ್ಲಿ ಹತ್ರದ ಇದ್ದಿದ್ರೆ. ಏ ಇವಳು ಓಡ್ ನೋಡ, ಏ ನಿಲ್ಲ ಮಾರ, ಏ.
Women.
ಇವಳು ಅವನನ್ನು ಬಿಟ್ಟು ಸೀದಾ ಸೀದಾ ಓಡಿದ್ದ. ಗಮ್ಮತ್ತು ಗೊತ್ತುಂಟ ಸುಜಯ್?
ಅಯ್ಯೋ.
ಈ ಅವನ ಪಕ್ಕದಲ್ಲಿ ಎಲ್ಲೇ ಕೂತವನ ಅವಳ, ಅವನನ್ನು ಬಿಟ್ಟು ಸೀದಾ ಸೀದಾ ಮೇಲೆ ಓಡೋಗೋಳೆ. ಎಂತ?
ಹೌದಾ? ಹೌದ್ರೇ ಗೌಡ್ರೆ.
<laughs>
ಸಣ್ಣ ಉಂಟು.
ಬ್ಯಾವರ್ಸಿ ಇನ್ನಿಲ್ಲರ್ ತಕೊಂಡೇನ ನೀನು?
ಹ್ಮ್, ಮತ್ತೆ.
ಏ ಇಲ್ಲಿ ಅವನ ಎನಿಮಿ ಇದೆ, ಎನಿಮಿ ಇದ್ದಾನೆ, ಎನಿಮಿ ಇದ್ದಾನೆ ಮತ್ತೆ, ಎನಿಮಿ ಇದ್ದಾನೆ.
ಯಾರು ಇಲ್ಲ ಮಾರ್ರೆ. ಎಲ್ಲಿಂದ ಸಿಗ್ತಾರೆ ಮಾರ್ರೆ? ನಂಗೆ ಕಾಣುದಿಲ್ಲ. ಆಯ್ತಾ?
ಇಲ್ಲ, ಯಾವ ವರ್ಷ ಈ ಥರ ಗಾಡಿ ನೀನು ಬಿಡುದಿಲ್ಲ ಗೊತ್ತುಂಟ ನೀನು? ಮಗ ಇಲ್ಲಿ ಓಡ್ದು ಓಡು.
ಅದು
ಹಂಗೆ ಹಂಗೆ ಮಚ್ಚ. ಏ ಏ, ಕ್ಲಿಯರ್ ಮಾಡಿ ಬರ ಪೆಟ್ಟೆ, ಕ್ಲಿಯರ್ ಮಾಡಿ ಬರ ಅವನು. ಕಿಲ್ ಕಿಲ್ಲೊಂದು ಕಣ್ಣಿನೇ ಮಾಗ ಮೇಹನತ್ ಕಮಾಯಿ ಬ್ರೋ, ಮೇಹನತ್ ಕಮಾಯಿ ಕಿಲ್ ಕಣ್ಣಿನಿಗೆ.
Skill on cooldown.
ಏ ಎನಿಮಿ ಎನಿಮಿ. ಅಲ್ಲಿ ಮೇಲೆ ಎಲ್ ಶೇಪಲ್ಲಿ ನಾಕ್ ಆಗಿದ್ದಾನೆ ಬ್ರೋ, ಒಂದು ಎಲ್ ಶೇಪಲ್ಲಿ ನಾಕ್ ಆಗಿದ್ದಾನೆ ಒಂದು. ಆದಷ್ಟು ಕ್ಲಿಯರ್ ಮಾಡೋಕೆ ನೋಡಿ.
ಎಲ್ ಶೇಪಲ್ಲ ಯಾವ ಶೇಪಲ್ಲಿ
ಬಾ ಮಚ್ಚ, ಬಾ ಮಚ್ಚ, ಚೋನ್ ಬರ್ತದೆ ಬಾ ಮಚ್ಚ. ಚಡ್ಡಿ ಯಾರ್ದು ಊರು ಬಾಗ್ಲಾಗದ ನನ್ನ ಬಾ.
ಜೋನ್.
ಏ ಮೂಲಿ ಗಮ್ಮತ್ತು ಗೊತ್ತುಂಟ ಸುಜಿ. ಏ ಅವ್ನು ಇದಾದ ಕ್ರೋನಾದ ಹೋಗು ಹೋಗು ಹೋಗು. ಅಯ್ಯೋ.
Hitless mission accepted.
ನೀನು ಅಲ್ಲಿ ಬೇಡ ಸುಜಿ, ಅಲ್ಲಿ ಬೇಡಪ್ಪ. ಇಲ್ಲಿ ಮೇಲ್ಗಡೆ ಎನಿಮಿ ಇದ್ದಾರೆ ಪಾಪ ಸುಜಿ, ಮೇಲ್ಗಡೆ ಇಲ್ಲಿ ಎನಿಮಿ. ನಾವು ಒಬ್ಬನಿಗೆ ಡ್ಯಾಮೇಜ್ ಕೊಟ್ಟೆ ಮಾರ, ಅವ್ನು ರಿವೈವ್ ಆಗಿ ವಾಲ್ ಹಾಕೊಂಡ. ಬ್ಯಾವರ್ಸ್ ಡಿಮಿತ್ರಿ ಆದ ಅವನು. ಇವಳು ಹೋಗು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಆಮೇಲೆ ನೋಡುವ. ಇಲ್ಲಿ ಎನಿಮಿ ಬೇಗ ಇಲ್ಲಿ ನೋಡು, ಇಲ್ಲಿ ಜಗಳ ಆಗ್ತಾ ಇದೆ. ನಂದೆಲ್ಲ ಧರ್ಮಕ್ಕೆ ಅಲ್ಲಿ ಏ ಅಲ್ಲಿದು ಅಲ್ಲಿದು ಅಲ್ಲಿ ಹೋಗು, ಅಲ್ಲಿದು ಅಲ್ಲಿ ಹೊಡಿ. Right side, right left left ಇದು ಹೊಡಿ ಹೊಡಿ. ಹೊಡಿ ಹೊಡಿ, ಓಡ್ತೀನಿ ಓಡ್ತೀನಿ, ಹೊಡಿ ಹೊಡಿ. ಏ ಕಿಲ್ಕದದ್ದು ಯಾರ ಯಾರ ಕಿಲ್ಕದದ್ದು? ಏ ಮಚ ಮಚ ಬಾಬಾ, ಚೋನೋಗೋ ಚೋನೋಗೋ ಮಚ. ಓಪಿ ಸುಜಯ್, ಓಪಿ ಓಪನ್ the chat ಮಚ್ಚ, ಓಪನ್ the chat. ನಾನು ಅವನಿಗೆ, ನಾನು ಅವನದು ಎಲ್ಲ ಚಡ್ಡಿಯ. ಬಾಬಾ ಇಲ್ಲೇ ಇದೆ, ಬಾಬಾ ಬಾ. ಏ ಇಲ್ಲ ಬಾ, ಇಳ್ದ ಇಳ್ದ. ಎಲ್ಲರೂ ಇಲೈಟ್ ಪಾಸಿದ ವಾಲ್ ಹಾಕೋರು ಮಚ್ಚ, ಎಲ್ಲ ಇಲೈಟ್ ಪಾಸಿದ ವಾಲ್. ಏ ಬಂದ ಬಂದ, ಯಾವನ ಬಂದಕಲ್ಲ.
ಎಂತ ಮಾಡೋದು ಮರೆ, ಕನ್ನಡದಲ್ಲಿ ಮಾತಾಡಬೇಕು.
ಒನ್ ಟ್ಯಾಪ್ ಕೊಂಡ ಒನ್ ಟ್ಯಾಪ್.
ಬಾಯ್.
ಒನ್ ಟ್ಯಾಪ್ ಪೂರ.
ಅಪರೂಪಕ್ಕೆ ಅಪರೂಪ ಕೊಡಿದ್ರೆ ಹೆಂಗೆ ಬೀಳುತ್ತೆ? ಅಪರೂಪ ಕೊಡಿದ್ರೆ ಒನ್ ಟ್ಯಾಪ್ ಬೀಳುತ್ತೆ, ಎಲ್ಲ ಬೀಳುತ್ತೆ, ಗೊತ್ತುಂಟಲ್ಲ. ಹಾಂ.
ತಪ್ಪಾಯ್ತು ಮಾರ್ರೆ, ತಪ್ಪಾಯ್ತು.
ಹಾಂ.
ಇದು ಕೊಡು ಎಂತ ಅಂತಾರೆ.
ಹೊಡಿ ಹೊಡಿ ಹೊಡೆದಾದ್ಮೇಲೆ ಕೈಯೆಲ್ಲ ನಡುಗುದು ನೋಡಿ. ಸಿ ಮೊಬೈಲ್ನ ಹಿಂದ್ಗಡೆ ಫುಲ್ಲು ಪಸೆ ಪಸೆ ಇರುತ್ತೆ ಕೈಯೇ. ಮೊಬೈಲ್ ಹಿಂದ್ಗಡೆ ಫುಲ್ಲು ಪಸೆ ಪಸೆ.
ಅವ್ನು ನೋಡಿ ಬಲ್ಕೊಂಡಿಲ್ಲ.
ಎಲ್ಲಿ ಮಚ್ಚಿ?
ಎಂಚಿನ ಅಂತ ಮೇಸ್.
ಮೇಸ.
ಎಂಚಿನ ಅಂತಾರೆ.
ಹವೇಲಿ, ಹವೇಲಿಯಾ?
ಹಾ, ಹವೇಲಿ.
ಯಾರು ತ್ರೀ ಚಿಪ್ ಐತೆ, ಯಾರ್ಯಾರು ಬೇಕಾದ್ರೆ. ಏ ಪುಡ್ಸ್ಟೆಪ್ ಪುಡ್ಸ್ಟೆಪ್ ಮಚ್ಚಿ ನಿನ್ನ ಹತ್ರ.
ಓಲಿ ಅವ್ನು ತಿರ್ಕೊಂಡು ಹಾಕೊಂಡಿದ್ದೆ.
ಏ ಇವನ ಕ್ಲಿಯರ್ ಮಾಡು ಮಚ್ಚ, ಕ್ಲಿಯರ್ ಮಾಡಿದ್ರ? ಓ ನನ್ನನ್ನು ಒಂದೇ ಒಂದು ಎಚ್ ಪಿಲಿ ಉಳಿಸಿದ ಮಚ್ಚ ಅವನು. ಎಲ್ಲಿ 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 ಬಂದೆ ಬಂದೆ. ಏ ಹೊಡೀತಾ ಹೊಡೆದ ಹೊಡೆದವರು ಹವೇಲಿ ಮೇಲ್ಗಡೆ ಇದ್ದಾನೆ.
One tap.
ನೀನು ನಿನ್ನ ಒನ್ ಟ್ಯಾಪಿಗೆ ಕಾದು ಕೂತ್ರೆ ಮರ ನನ್ನ ನೋಡು, ಹರ್ದು ಚಡ್ಡಿ ಹರಿದಾಕೊಂಡು ಗೊತ್ತುಂಟಾ? ಬ್ಯಾವರ್ಸಿ ಒನ್ ಟ್ಯಾಪ್ ಅಂತೆ, ಒನ್ ಟ್ಯಾಪ್.
ಅಲ್ಲಿ ಹೋದ ಗೊತ್ತಿಲ್ಲ.
ಯಾವನೋ ಬಸ್.
ಇಬ್ರಿದ್ರು.
ಹಾಂ.
ಇಬ್ರಿದ್ರು, ಅದರಲ್ಲಿ ಒಬ್ಬ ಹೋದ.
ಒಬ್ಬ ಇಲ್ಲಿ ಮನೆಗೆ ಗೊತ್ತಪ್ಪ ಯಾವ ವರ್ಷ.
ಬಲೆ ಶಾಣೆ ಅಡ್ಡಿ.
ಸ್ಕ್ವಾಡ್ ಇದೆ, ಸೋಲೋ ಡೇರ್, ಸೋಲೋ ಡೇರ್ ಇಲ್ಲಿದ್ದಾನೆ. ಹೊಡಿ ಹೊಡಿ ಹೊಡಿ.
ಅಲ್ಲಿ ಸ್ಕ್ವಾಡ್ ಉಂಟಾ? ಸೋಲೋ ಡೇರ್ ಒಬ್ಬನೆಲ್ಲ ಮಾರಲ್ಲಿ ನೋಡಲ್ಲಿ.
ಏ ಇಲ್ಲಿದ್ದಾನೆ, ಸೋಲೋ ಡೇರ್ ಇದ್ದಾನೆ, ಇಲ್ಲಿದ್ದಾನೆ.
ಸುನಿಲು.
Thanks.
ಒಳಗೆ ಹೋಗಿ.
Skill on cooldown.
ಇಲ್ಲಿ ಸತ್ಲಾ?
Resources here.
ಯಾರಾದ್ರು ಇದ್ದೀರಾ?
ಏ ಇಲ್ಲ, ಎಲ್ಲಿ ಇದು ಮಲ್ಟಿ ವಿಂಡೋ, ಮಲ್ಟಿ ವಿಂಡೋ ಅಲ್ಲ ಮಾ, ಮಲ್ಟಿ ವಿಂಡೋ ಅಲ್ಲ ಇದು. ಅದು ಯಾವ್ದು ಮರ ಚಿಕ್ಕದ ಮನೆ ಐತಲ್ಲ, ಅದ್ರೊಳಗೆ ಒಬ್ಬ ನಾಕ್ ಆಗಿದ್ದಾನೆ ಫುಲ್ ಟೆರೆಸಲ್ಲಿ ಒಬ್ಬ.
ಹೋಗು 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 ಹೋಗು.
ಬಾ ಮಚ್ಚ, ಬಾ ಮಚ್ಚ, ಬಿಡಬಾರ್ದು ಮಚ್ಚ. ಏ ರಿವೈವ್ ಕೊಟ್ಟ ಗುರು.
ರಿವೈವ್ ಕೊಟ್ಟ ಮಚ ಸಿ.
ಏ, ರಿವೈವ್ ಕೊಡ್ಲಿಕ್ಕಾದ್ರೆ ಇಲ್ಲಿ ಮಾತ್ರ ಆಗುದಲ್ಲ.
ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಮೇಲ್ಗಡೆ. OP OP OP, body shot ಮುಖಾಂತರ, ಬಾಡಿ ಶಾಟ್ ಮುಖಾಂತರ ಇನ್ನೂ ಒಬ್ಬ.
ಅಲ್ಲಿ ಅರ್ಧ ಡ್ಯಾಮೇಜ್ ಕೊಟ್ಟಿದ್ದೆ.
ಯಾವ ವರ್ಷ ಕೊಡ್ತೀಯಲ್ಲ. ಇನ್ನು ಇದ್ರ ಒಳಗಡೆ ಇದ್ದಾನೆ ಒಬ್ಬ.
ಏ, ಒಳಗಡೆ ನಾನು ನೇಡ್ ಹಾಕ್ತೇನೆ ಇಲ್ಲಿ.
ಏ, ಒಳಗಡೆ ಇಲ್ಲ ಮಚ್ಚೆ. ವಾಲಕ್ ವಾಲಕ್, ಅರ್ಪಿತಾ ಅರ್ಪಿತಾ ಅರ್ಪಿತಾ.
ಎಲ್ಲಿದ್ದಾರ, ಎಲ್ಲಿದ್ದಾರೆ?
Revive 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 revive.
Revive ಆಯ್ತಾ? ಏ, ಎನಿಮಿ ಇದ್ದಾರೆ ಮೇರೆ. ಅವನ್ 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 ಡೀಲ್ ಮಾಡಿ, ಡೀಲ್. ಏ, ಎಲ್ಲಿದ್ದಾರೆ ಮಾರ್ರೆ ಎನಿಮಿ? ಒಳಗಿದ್ದಾರಾ?
ಓಪಿ ಮಚ, ಓಪಿ ಗುರು. ಇಲ್ಲಿಗೆ ನನ್ನ 15 ಕಿಲ್ಲು ಬೂಯ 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 ಆಗಿದೆ ಗುರು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಅವರು ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಸಿ you, bye bye.